ನೀವು ನೋಡ್ತಾ ಇದ್ದೀರಾ, ಕೆಆರ್ ಮಾರ್ಕೆಟ್ ಅಲ್ಲಿ ಎಲ್ಲಾ ತರದ ವಸ್ತುಗಳೈತೆ. ಬೈ ವಿಡಿಯೋ ಯೂಟ್ಯೂಬ್ಗೆ ಕೆಆರ್ ಮಾರ್ಕೆಟ್ ಬಂದಿದ್ದೀನಿ ಇವಾಗ. ನನಗಿದೆಲ್ಲ ವಸ್ತು.
ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಹಾ, ಕನ್ನಡ ಬರುತ್ತಾ? ಕನ್ನಡ ಮತ್ತೆ ಹಿಂದಿಲ್ ಮಾತಾಡ್ತಿದ್ದೀರಾ ನೀವು?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಎಷ್ಟು ಸಂಪಾದನೆ ಮಾಡ್ತೀರಾ?
500 ರೂಪಾಯಿ.
500 ರೂಪಾಯಿ. ಬೆಂಗಳೂರಲ್ಲಿ ಇದ್ರು 500 ರೂಪಾಯಿ ಅಷ್ಟೇನಾ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾರೆ?
ನೀವು ಎಷ್ಟು ಜನ ಮಕ್ಳು ನಿಮ್ಗೆ?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಎರಡು.
ಗಂಗಮ್ಮ.
ಗಂಗಮ್ಮ.
ಎವ್ರಿ ಐಟಮ್ ಸಿಗ್ಬಿಡುತ್ತೆ ಸರ್ ಇಲ್ಲಿ.
ಬೇರೆ ತರ ಯಾವ ತರ ಬೇಕು?
ಜೆಂಟ್ಸ್ ಕಾ ಪಿಂಜ್ರಾ 120ಗೆ 2, ಒಳ್ಳೆ ಕ್ವಾಲಿಟಿ ಬರುತ್ತೆ.
ಇದು 100 ರೂಪಾಯಿ 100 ಗ್ರಾಮು.
285 ರೂಪಾಯಿ ಹಾಕ್ಕೊಡ್ತೀನಿ ನಿಮ್ಗೋಸ್ಕರ, ಎಲ್ಲ ಡಿಸ್ಕೌಂಟ್ ರೇಟು.
ಕೆಆರ್ ಮಾರ್ಕೆಟ್ ಬಂದಿದ್ದೀನಿ ಇವಾಗ. ನನಗಿದೆಲ್ಲ ವಸ್ತು.
ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಯಾವಾಗ್ಲೂ ಬಂದಿಲ್ಲ. ನೀವು ನೋಡಿದ್ರು ನೋಡಿರ್ಬೋದು, ಸಿಕ್ಕಾಪಟ್ಟೆ ರಶ್ ಅಂದ್ರೆ ರಶ್. ನೋಡದ ಏನೇನೈತೆ ಎಲ್ಲಾನು ತೋರಿಸ್ತೀನಿ, ನೋಡಿದ್ರಿ. ಸಿಕ್ಕಾಪಟ್ಟೆ ರಶ್. ರಶ್ ಅಂದ್ರೆ ಯಾವಾಗ್ಲೂ ರಶ್ ಇರ್ಬೋದೇನೋ, ಆದ್ರೆ ನನ್ಗೆ ವಸ್ತು. ಸಿಕ್ಕಾಪಟ್ಟೆ ಮಳೆ ಬಿದ್ದೈತೆ, ಎಲ್ಲ ಗಲೀಜಾಗ್ಬಿಟ್ಟೈತೆ, ನಡಿಯೋಕ್ಕೂ ಕಷ್ಟ ಆಗ್ತೈತೆ. ಸಿಕ್ಕಾಪಟ್ಟೆ ರಶ್. ಆ ತರ ವಸ್ತುಗಳು ಇಲ್ಲೇ ಸಿಗೋ ತರ ಕಾಣ್ತಿದೆ, ನೋಡ್ಬೇಕು. ಹಾ, ಯೂಟ್ಯೂಬ್.
ಯೂಟ್ಯೂಬ್.
ಹಾ ಹಾ, ಕನ್ನಡ ಬರುತ್ತಾ? ಕನ್ನಡ ಮತ್ತೆ ಹಿಂದಿಲ್ ಮಾತಾಡ್ತಿದ್ದೀರಾ ನೀವು?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಹಾ ಹಾ,
ಏನ್ ಮಾಡೋದು ಇದು?
ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀನಿ. ಯಾವೂರು?
ಇದೇ ಊರು ಬೆಂಗಳೂರು.
ಓ, ಬೆಂಗಳೂರೇನಾ? ಹಾ ಹಾ.
ನೀವು ಹುಡ್ಕೊಂಡು ಹೋಗ್ತಾ ಇದ್ದೀರಾ?
ನನಗೆ ಇದು ನಾನು ಹೊಸಬ ಇಲ್ಲಿ.
ಹೇಳಿ.
ಇಲ್ಲಿ ಎಲ್ಲಾ ತರ ವಸ್ತುಗಳೆಲ್ಲ ಸಿಗುತ್ತೆ ಅಲ್ವಾ?
ಹಾ, ಸಿಗ್ತದೆ.
ಹಾ, ಇಲ್ಲಿ ಏನ್ ಫೇಮಸ್ ಕೆಆರ್ ಮಾರ್ಕೆಟ್ ಅಂದ್ರೆ?
ಎಲ್ಲ ಸಿಗ್ತದೆ. ಕೆಆರ್ ಮಾರ್ಕೆಟ್ ಹೂವ, ತರಕಾರಿ ಎಲ್ಲ ಸಿಗ್ತದೆ.
ಹಾ, ಸೈಡ್ ಬನ್ನಿ. ಹಾ, ಹೂವ, ಹಾ.
ಬಟ್ಟೆ ಎಲ್ಲ.
ಹಾ.
ಫೇಮಸ್ ಅಂದ್ರೆ ಬಟ್ಟೆ, ಹೂವ ಎಲ್ಲ ಸಿಗ್ತದೆ.
ಹಾ ಹಾ ನೀವೇನ್ ಮಾಡ್ತೀರಾ?
ನಾವು ಕೆಲಸ, ಕೂಲಿ ಕೆಲಸ.
ಕೂಲಿ ಕೆಲಸ. ಏನ್ ಕೆಲಸ ಮಾಡ್ತೀರಾ?
ಕೂಲಿ, ಗಾಡಿ ತಳ್ಳೋದು.
ಹಾ ಹಾ, ಎಷ್ಟ್ ಕೊಡ್ತಾರೆ ದಿನಕ್ಕೆ?
ಎಷ್ಟು ಮೂಟೆ ಹಾಕ್ತಾರ ಅಷ್ಟು ಕಾಸು.
ಒಂದ್ ದಿನಕ್ಕೆ ಎಷ್ಟು ಸಂಪಾದನೆ ಮಾಡ್ತೀರಾ?
500 ರೂಪಾಯಿ.
500 ರೂಪಾಯಿ. ಬೆಂಗಳೂರಲ್ಲಿ ಇದ್ರು 500 ರೂಪಾಯಿ ಅಷ್ಟೇನಾ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾರೆ?
ಜಾಸ್ತಿ ಇದ್ರೆ 1000 ಹಂಗೆ ಮಾಡ್ಕೊತೀನಿ.
ಹಾ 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 ಹಾ
ಇವತ್ತು ಕೆಲಸ ಇಲ್ಲ, ಮನೆಗೆ ಹೋಗ್ತಾ ಇದ್ದೀನಿ.
ಮನೆಗೆ ಹೋಗ್ತಾ ಇದ್ದೀರಾ? ಹಾ ಹಾ. ನೀವು ಎಷ್ಟು ಜನ ಮಕ್ಳು ನಿಮ್ಗೆ?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಎರಡು. ಹಾ ಹಾ. ಓದ್ತಾವ್ರಾ?
ನಿನ್ಗೆ ಯಾಕೆ ಆಮೇಲೆ?
ಸರಿ ಬನ್ನಿ, ಹೊರ್ಟ್ ಬನ್ನಿ, ಒಳ್ಳೇದಾಗ್ಲಿ.
100 ರೂಪಾಯಿ, 100 ರೂಪಾಯಿ ನೋಡಿ, 100 ರೂಪಾಯಿ. ಯಾವ್ದೊಂದು ಹೊಳಿ 100 ರೂಪಾಯಿ. ಯಾವ್ದೊಂದು ಹೊಳಿ, ಯಾವ್ದೊಂದು ಹೊಳಿ 100 ರೂಪಾಯಿ. ಎಲ್ಲ ಸ್ಪೆಷಲ್ ಸ್ಪೆಷಲ್ 100 ರೂಪಾಯಿ. ಹಾ ಗಂಗಮ್ಮ,
ಗಂಗಮ್ಮ.
100 100. ಯಾವ್ದೊಂದು ಹೊಳಿ 100. ಎಲ್ಲ 100, ಎಲ್ಲ 100.
ನೋಡಿ ನೋಡಿ, ಕಾಟನ್ ಇದು ಬಾಂಬೆ ಡೈಯಿಂಗು 100 ರುಪೀಸ್ ಜೋಡಿ, ಅದು 70 ರೂಪಾಯಿ. ಆಮ ನೋಡಿ ನೋಡಿ, ಯಾವ್ದು ಕೊಡಿ ಬೇಡ? ಹಾಂ ಆಯ್ತು, ಹೋಗಿರೋರು ನೋಡಲ್ಲ.
ಏನ್ ಮಾಡ್ತಾರೆ?
ಇದು ಕಣ್ಕಪ್ಪು.
ಹಾ ಹಾ. ಏನ್ ಕಣ್ಣಲ್ಲಿ?
ಇದರಲ್ಲಿ ಗಲೀಜು, ತಲೆನೋವು ಎಲ್ಲ ಹೋಗ್.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
100 ರೂಪಾಯಿ ಆಗುತ್ತೆ ಇದು. ನೋಡಿ, ಲಾಸ್ಟಿಂಗ್ ಚೆನ್ನಾಗಿರುತ್ತೆ ಇದು. ದುಬೈ ಐಟಮ್ ಇದು, ದುಬೈ ಊದ್ ಅಂತ. ಲಾಸ್ಟಿಂಗು 24 ಅವರ್ಸ್ ಇರುತ್ತೆ ಇದು. ಎವ್ರಿ ಐಟಮ್ ಸಿಗ್ಬಿಡುತ್ತೆ ಸರ್ ಇಲ್ಲಿ.
ಇದು
1300 ಅದು.
ಹಾಕ್ಕೊಡಿ.
ಹಾಕಣ. ಬೇರೆ ಇನ್ನೂ ಇನ್ಯಾವ್ದು ನೋಡ್ತೀರಾ ಸರ್? ಬೇರೆ ಇನ್ನೂ ಏನಾದ್ರು ನೋಡ್ಬೇಕಂದ್ರೆ ನೋಡಿ ನೋಡಿ. ಇದು ಸಫಾ ಅಂತ, ಇದು VIP item. ಇದು ಲಾಸ್ಟಿಂಗ್ ಚೆನ್ನಾಗಿರುತ್ತೆ. ಲೇಡೀಸ್ ಪರ್ಫ್ಯೂಮ್ ಏನಾದ್ರು ಬೇಕಾ ಸರ್ ನಿಮಗೆ? ಲೇಡೀಸ್ ಥರ
ಎಷ್ಟಾಗತ್ತೆ?
ಅದು 700 ಆಗುತ್ತೆ ಸರ್. ಪರ್ಫ್ಯೂಮ್ ಸೇರಿ 700 ಆಗುತ್ತೆ ಅದು. ಚೆನ್ನಾಗಿರುತ್ತೆ, ಲಾಸ್ಟಿಂಗು ಇರುತ್ತೆ. ಇದರಲ್ಲಿ ಆಲ್ಕೋಹಾಲ್ ಏನು ಇರಲ್ಲ.
ಇದು
ಇದು 500.
300 ರೂಪಾಯಿ, 200 ರೂಪಾಯಿ, 200 ರೂಪಾಯಿ, 300 ರೂಪಾಯಿ. ಬರೀ ಬರೀ 100, 500, 400.
ಕಾಟನಲ್ಲಿ ಕಾಟನಲ್ಲಿ ಜೋಡಿ ನೂರಲ್ಲಿ, ಯಾ ಜೋಡಿ ನೂರು, ಜೋಡಿ ನೂರಲ್ಲಿ, ಯಾ ಕಾಟನಲ್ಲಿ.
ನಮ್ಗೊಬ್ರು ಯೂಟ್ಯೂಬರ್ ಸಿಕ್ಕವ್ರೆ ಹಿಂದಿಲಿ. ನಿಮ್ದು ಹಿಂದಿ ಚಾನಲ್ ಅಲ್ವಾ? ಹಾ, ತೋರಿಸಿ.
ಅಮಿತ್ ಕುಮಾರ್.
ಶಾರ್ಟ್ಸ್ ಅಲ್ಲಿ ವಿಡಿಯೋ ಅಲ್ಲಿ ಫೋಕಸ್ ಮಾಡಿ, ಒಳ್ಳೇದಾಯ್ತದೆ, ಚೆನ್ನಾಗಿ ಫೋಕಸ್ ಮಾಡಿ ಯೂಟ್ಯೂಬ್ಗೆ ಅಂತ. ಸರಿ ಬರ್ಲಿ, ಬಾಯ್. ಎಲ್ಲ ಐತೆ, ಪ್ರೈಸ್ ಎಲ್ಲ ಹೇಳ್ತಾರೆ. ಅವ್ರಿಗೆ ಕನ್ನಡ ಬರಲ್ಲ, ಹಿಂದಿಲಿ ಹೇಳ್ತಾವ್ರೆ, ಅರ್ಥ ಮಾಡ್ತಾರೆ. ಹೇಳಿ ಬೈ ಎಲ್ಲ.
50 ರೂಪಾಯಿ, 50 ರೂಪಾಯಿ, 50 ರೂಪಾಯಿ, 50 ರೂಪಾಯಿ, 50 ರೂಪಾಯಿ, 50 ರೂಪಾಯಿ, 50 50 50.
ಕನ್ನಡ ಬರುತ್ತೆ? ಎಲ್ಲಾನು ಹೇಳಿ ಅಂತ.
ಕಜಾಯ 50, ಚಕ್ಲಿ 30,
ಇದು
ಬೆಲ್ಲ 30.
ಬಾ ಭಯ, ನಿನಗೆ ಯಾವ್ದು ಬೇಕು?
ಎಲ್ಲ ಥರದ್ದು ತೋರಿಸಿ ಭಯ್ಯ, ಯಾವ್ಯಾವ ಥರ ಪ್ರೈಸ್ ಹೇಳಿ.
ನೀನ್ ಫಸ್ಟ್ ಬಂದು ಸೆಲೆಕ್ಷನ್ ಮಾಡ್ಕೊ ನಿನಗೆ ಯಾವ್ದು ಬೇಕಂತ.
ಎಲ್ಲ ಥರದ್ದು ಹೇಳಿ. ಇದು ಚೆನ್ನಾಗಿ ಕಾಣ್ತೈತೆ ನೋಡೋಕ್ಕೆ. ಪ್ರೈಸ್ ಎಷ್ಟಾಗುತ್ತೆ?
ಇದು 1000 ರೂಪಾಯಿ ಆಗ್ತದೆ ಪ್ರೈಸ್, 1000 ರೂಪಾಯಿ. ಅದೇ ಫಿಕ್ಸ್ ರೇಟ್ ಇಲ್ಲ, ಕಮ್ಮಿ ಮಾಡ್ಕೊಡ್ತೀವಿ. ಒಂದ್ 700 ರೂಪಾಯಿ ತನಕ ಕೊಡ್ತೀವಿ ನಾವು ಇದನ್ನ. ಆಯ್ತಾ? ಇದು ಬಂದ್ಬಿಟ್ಟು 900 ರೂಪಾಯಿ ಆಗ್ತದೆ. ಆಯ್ತಾ? ಇದು ಬಂದ್ಬಿಟ್ಟು 800 ಇಲ್ಲ ಅಂದ್ರೆ 700 ಸೇಮ್. ನಿನಗೆ ಅದೇ ಶೈನಿಂಗ್ ಬೇಕಂದ್ರೆ ಬ್ಲ್ಯಾಕ್ ಕಲರ್ ಶೈನಿಂಗ್ ಐತೆ ನಮ್ಮ ಹತ್ರ. ಆಯ್ತಾ? ಇದು ಬಂದ್ಬಿಟ್ಟು 700, 800 ಅದೇ ರೇಟೆ. ನಿಮಗೆ ಇವಾಗ ಬೇರೆ ತರ ಯಾವ ತರ ಬೇಕು? ಫಾರ್ಮಲ್ಸ್ ಎಲ್ಲ ಬೇಕಂದ್ರೆ ಆಫೀಸ್ ಶೂಗಳು ಐತೆ ನಮ್ಮ ಹತ್ರ. ಈ ತರ ಗ್ರೀನ್ ಕಲರ್ ಐತೆ.
ಇವೆಲ್ಲ ಏನು ಪ್ರೈಸ್ ಆಗುತ್ತೆ?
ಇದು 600 ರೂಪಾಯಿ, 650, 600. ಇದ್ರಲ್ಲಿ ಕಲರ್ಸ್ ಐತೆ, ಬ್ರೌನ್ ಐತೆ, ತಿರ್ಗಾ ಈ ತರ ಒಂದೈತೆ. ಇದೆಲ್ಲ ಆಫೀಸ್ಗೆ ಕಾಲೇಜ್ಗೆ ಹಾಕೊಂಡು ಹೋಗೋ ತರ.
ಎಲ್ಲ ಶೂಗಳಿದೆ, ಸಿಕ್ಕಾಪಟ್ಟೆ ಶೂಗಳು.
ಇದು 600 ಆಗುತ್ತೆ, ಇದು 500 ಆಗುತ್ತೆ, ಇದು 700 ಆಗುತ್ತೆ. ಇದು ನೋಡ್ಕೊಳ್ರಿ 800 ಇದು. ಇದು ನೋಡ್ಕೊಳ್ರಿ ಹಂಗೆ 450 ಇದು. ಇದು 500 ಇದು. ಇದು ನೋಡ್ಕೊಳ್ರಿ ಇದು 600. ಆಲ್ಮೋಸ್ಟ್ ಇದೇನಿದೆ ಇದೆಲ್ಲ ಅಷ್ಟೇನೆ, 450, 500, 600 ಆಲ್ಮೋಸ್ಟ್ ಆ ತರ ಇದು ನೋಡಿ.
ಭಯ್ಯ ಕಮ್ಮಿ ಇಲ್ವಾ?
ಹಾ, ಕಮ್ಮಿ ಮಾಡ್ತೀವಿ, ಕಮ್ಮಿ ಇದೆ, ಫಿಕ್ಸ್ ರೇಟ್ ಏನಿಲ್ಲ, ಕಮ್ಮಿ ಮಾಡ್ಕೊಡ್ತೀವಿ. ಶೂಗಳು ಸ್ಪೋರ್ಟ್ಸ್ ಶೂಸ್ ಬೇಕಂದ್ರೆ ನೋಡಿ, ಬೇಕಾರೆ ಸ್ಪೋರ್ಟ್ಸ್ ಶೂ ಎಲ್ಲ ನೋಡಿ.
50 ಬಿಲ್ 50, 50 ರೂಪಾಯಿ ಬಿಲ್ 50 ಬಿಲ್ 50, 50 50 ಬಿಲ್ 50 ಬಿಲ್ 50 ಬಿಲ್ 50.
ತುಂಬ ಜನನ ಮಾತಾಡಿಸ್ದೆ, ಅಲ್ಲಿ ವ್ಯಾಪಾರ ಮಾಡ್ತಿರೋ ವ್ಯಕ್ತಿಗಳನ್ನ. ಅವ್ರು ಹೇಳಿದ್ದು ನನಗೆ, ಯೂಟ್ಯೂಬರ್ಗಳು ವಿಡಿಯೋ ಮಾಡ್ಕೊಂಡು ಹೋಗ್ತಾರೆ, ಆಮೇಲೆ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ಮೇಲೆ ಇಲ್ಲಿ ವಸ್ತುಗಳು ತಗೋಬೇಡಿ ಹಂಗೆ ಹಿಂಗೆ ಅಂತ ಕೆಟ್ಟದಾಗಿ ಹಾಕ್ತಾರೆ ಅಂತ ತುಂಬ ಜನ ಹೇಳಿದ್ರು. ಪ್ರತಿಯೊಂದು ಸ್ಥಳದಲ್ಲೂ ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ಅದನ್ನು ಯೋಚನೆ ಮಾಡಿ ತಗೊಳ್ಳೋದು ನಮಗೆ ಸೇರಿದ್ದು ಅಂತ ನನಗನ್ನಿಸುತ್ತೆ ಅಲ್ವಾ?
ಇದು ತೋರಿಸ್ಲಾ ಜೆಂಟ್ಸ್ದು ಅಂಡರ್ವೇರ್, ಜೆಂಟ್ಸ್ ಕಾ ಪಿಂಜ್ರಾ 120ಗೆ 2, ಒಳ್ಳೆ ಕ್ವಾಲಿಟಿ ಬರುತ್ತೆ. ಇದು ಪಾಪು ಚಡ್ಡಿ 120ಗೆ 2, ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ಇದು ಕರ್ಚಿಪ್ಪು 20 ರೂಪಾಯಿ ಒಂದು ಬೀಳುತ್ತೆ. ಇದು ಟೀ ಶರ್ಟು 120ಗೆ 3 ಬರುತ್ತೆ. ಇದು ಜೆಂಟ್ಸ್ದು ಜಿಮ್ ಬನೀನು, ಕ್ವಾಲಿಟಿ ಚೆನ್ನಾಗಿರುತ್ತೆ, 80 ರೂಪಾಯಿ ಒಂದ್ ಬೀಳುತ್ತೆ.
ಇದು ಮಕ್ಕಳುದು ಬನಿಯಾನು 120ಗೆ ಎರಡು ಬರುತ್ತೆ. ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ಸಿಟಿ ಮಾರ್ಕೆಟ್ ಇದು. ಐಟಮ್ ಒಳ್ಳೆ ಒಳ್ಳೆ ಸಿಗುತ್ತೆ, ಆಫರ್ ರೇಟ್ ನಲ್ಲಿ ಸಿಗುತ್ತೆ. ಇದು ಪಾಪು ಕಾಸು ಜೋಡಿಸ್ತಾರಲ್ವಾ, ಅದು ಉಂಡಾವನ್ಗೆ ಹಾಕೋದು. 30 ರೂಪಾಯಿ ಒಂದ್ ಬೀಳುತ್ತೆ. ಇದು 20 ರೂಪಾಯಿ ಒಂದ್ ಬೀಳುತ್ತೆ. ಲಾಕ್ ಇದು 20 ರೂಪಾಯಿ ಒಂದ್ ಬೀಳುತ್ತೆ. ಇದು ಮನೆ ಬೀಗ ಇದು. ಇದು ಆದ್ರೆ ಕಳ್ಳರುಗಳು ಬರಲ್ಲ ಮನೆಗೆ. 80 ರೂಪಾಯಿ ಒಂದ್ ಬರುತ್ತೆ. ಇದು ಚಿಕ್ಕದು ಬೇಕಂದ್ರೆ 50 ರೂಪಾಯಿ ಬರುತ್ತೆ. ಇದು 50 ರೂಪಾಯಿ ಬೀಳುತ್ತೆ. ಇದು ಒಳ್ಳೆ ಕ್ವಾಲಿಟಿ ಪಿತ್ತಲ್ ಲಾಕ್, 150 ರೂಪಾಯಿ ಒಂದ್ ಬೀಳುತ್ತೆ. ಬರ್ರೆ ಬರ್ರೆ, ಮಾರ್ಕೆಟ್ ನಲ್ಲಿ ಕಳ್ಳರು ಜಾಸ್ತಿ ಅಲೋ. ಇದು 180 ರೂಪಾಯಿ, 3 ಕೀ ಬರುತ್ತೆ. ಒಂದ್ ಬೀಗ ಮಾಡ್ರೆ 50 ರೂಪಾಯಿ. ಫುಲ್ ಸೆಟ್ ಕೊಡ್ತಾ ಇದ್ದೀನಿ 150 ರೂಪಾಯಿಗೆ. ಇದು ಪಿತ್ತಲ್ ಲಾಕ್, ಇದು 200 ರೂಪಾಯಿ. ಇದು ಒಂದು 3 ಬೀಗ ಬರುತ್ತೆ.
ಹಲೋ, ಏನಮ್ಮ? 100 ಗ್ರಾಮು 70 ರೂಪಾಯಿ ಅಮ್ಮ. 100 ಗ್ರಾಮು ಇದು 50 ರೂಪಾಯಿ. ಇದು 100 ರೂಪಾಯಿ 100 ಗ್ರಾಮು. ಇದು 60 ರೂಪಾಯಿ 100 ಗ್ರಾಮು. ಅದು 50 ರೂಪಾಯಿ 100 ಗ್ರಾಮು. ಇದು 50 ರೂಪಾಯಿ 100 ಗ್ರಾಮು. ಯಾವ್ದು ಕೊಳ್ಳಮ್ಮ? ಎಲ್ಲ ಇದು ಬಡ ಸೈಜು ಕಡ್ಡಿ. ಹಾ ಹಾ.
ನೋಡಿ ಬ್ರೋ, ನನ್ನ ಹತ್ರ ಎಲ್ಲ ಫ್ಯಾನ್ಸಿ ಬರುತ್ತೆ ಐಟಮು ಎಲ್ಲ 0 ಸೈಜು ಮಕ್ಕಳಿಗೆ 250 ರೂಪಾಯಿ ಬರೀ ಅಷ್ಟೇ. ಬನ್ನಿ, ಇನ್ನ ಫ್ಯಾನ್ಸಿ ಫ್ಯಾನ್ಸಿ ಬೇಕಾ? ಫ್ಯಾನ್ಸಿ ಫ್ಯಾನ್ಸಿ ಕೊಡ್ತೀನಿ. ಇದೇ ಅಲ್ವಾ, 285 ರೂಪಾಯಿ ಹಾಕ್ಕೊಡ್ತೀನಿ ನಿಮ್ಗೋಸ್ಕರ, ಎಲ್ಲ ಡಿಸ್ಕೌಂಟ್ ರೇಟು. ಬನ್ನಿ, ಎಲ್ಲ ಫ್ಯಾನ್ಸಿ ಬೇಕಾ? ಅದ್ರಲ್ಲಿ ಚಡ್ಡಿದು ಇದೆ ನೋಡಿ, ಇದು ಚೆನ್ನಾಗಿದೆ ಫ್ಯಾನ್ಸಿ ಪ್ಯಾಂಟು ಬರುತ್ತೆ. ಆಹಾ, ಪುಪ್ಪು ಐಟಮ್ ಮಸ್ತ್. ಖುಷ್ಬು, ಫುಲ್ ಖುಷ್ಬು. ಏನಿದು ಫ್ಯಾನ್ಸಿ ಬಡಾಂಗೆ ಶರ್ಟ ಮೈಯತ್. ಇದು ನೋಡಿ, ಫ್ಯಾನ್ಸಿ ಶರ್ಟ್ಸ್.
ಕೆಆರ್ ಮಾರ್ಕೆಟ್ ಬಗ್ಗೆ ಎಷ್ಟು ತೋರಿಸ್ಬೋದು ಅಷ್ಟು ವಿಡಿಯೋನ ತೋರಿಸಿದ್ದೀನಿ. ಒಂದೊಂದು ವ್ಯೂಸ್, ಒಂದೊಂದು ಲೈಕ್, ಒಂದೊಂದು ಸಬ್ಸ್ಕ್ರೈಬರ್ ನನಗೆ ತುಂಬಾ ಮುಖ್ಯ. ದಯವಿಟ್ಟು ಹೀಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಬಾಯ್.
JR Kannadiga video ನೋಡಿ ಸಬ್ಸ್ಕ್ರೈಬ್ ಮಾಡಿ.